ಶ್ರೀಯುತ ಕೆ ಯಜ್ಞನಾರಾಯಣ ಹೇರಳೆ ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೋನಾ ಸಮೂಹ ಸಂಸ್ಥೆಗಳ ಅಧ್ಯಕ್ಷರು, ಜಾಸ್ತಿ ಅವ್ರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ನಮ್ಮ ಕೂಟ ಮಹಾಜಗತ್ತಿಗೆ ಎಲ್ಲ ಆಂಟರ್ಪ್ರಿನರ್ ಹೀರೋ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಮ್ಮ ಯಂಗ್ ಆಂಟರ್ಪ್ರಿನರ್ಸ್ ಅವರನ್ನೆಲ್ಲ ಕುರಿತು ಅವರ ಒಂದು ಅನುಭವದ ನುಡಿಗಳೇನು, ಹಾಗೇನೆ ಈ ರಜತ ಮಹೋತ್ಸವದ ಒಂದು ಶುಭಾಶಯ ನುಡಿಗಳನ್ನ ಹೇಳಬೇಕು ಅಂತ ಶ್ರೀಯುತ ಯಜ್ಞಣ್ಣರವರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಎಲ್ಲ ಕೂಟ ಬಂದು ನನ್ನ ಕೂಟಬಂಧುಗಳಿಗೆ ನಮಸ್ಕಾರ. After hearing S.R. Leela, we become so small that what we should talk we don't know. However, ನಿಮಗೆಲ್ಲರಿಗೂ 25ನೇ ವರ್ಷದ ಉತ್ತರಹಳ್ಳಿ ಅಂಗಸಂಸ್ಥೆ 25ನೇ ವರ್ಷದ ಒಂದು ಈ ಥರ ರಜತ ಮಹೋತ್ಸವಕ್ಕೆ ಶುಭಾಶಯಗಳು. 25 ವರ್ಷಗಳ ಹಿಂದೆ ನಾನು, ರಾಜಗೋಪಾಲ್, ಒಂದು ನಾಲ್ಕೈದು ಜನ ಸೇರಿಬಿಟ್ಟು ಅವರ ನೆಕ್ಸ್ಟ್ ಕಂಪೌಂಡಲ್ಲಿ, ಇನ್ನೂ ನನಗೆ ನೆನಪಿದೆ, ನಾನು ಆವಾಗ ನಮ್ಮ ಮಂಗಳೂರಿನ ಕೋಟ ಭಾಷೆಯಲ್ಲಿ ಪಾಠ ಹೇಳಿದ್ದೆ. ನಾನು ಕನ್ನಡದಲ್ಲಿ ಪಾಠ ಮಾಡಲಿಲ್ಲ, ಏನಪ್ಪ ಹೆಂಗಿದ್ದೀಯಾ ಈ ಥರದಲ್ಲ. ಸೊ ಅದು ಇನ್ನೂ ನೆನಪಾಗತ್ತೆ. ಅದರಿಂದ ಬಂದು ಈಗ 1,000 ಜನ ಇದ್ದಾರೆ. ಒಂದು ಎರಡು ಕಳಕಳಿಯ ವಿಷಯವನ್ನು ಹೇಳ್ತೀನಿ. ಎಲ್ಲರೂ ಹೊಗಳಿಕೊಳ್ತಾರೆ, ನಾವು ಬ್ರಾಹ್ಮಣರನ್ನು ನಾವು ತುಂಬ ಹೊಗಳಿಕೊಳ್ತೀವಿ, ಆದರೆ ಕಳಕಳಿಯ ವಿಷಯಗಳನ್ನು ನಾವು ತಾತ್ಪರ್ಯವಾಗಿ ಎರಡು ವಿಷಯ ಹೇಳ್ತೀನಿ. We are very well educated, we are very wealth of knowledge, but we don't know how to make use of the wealth to the societal connect. ನಮ್ಮಲ್ಲಿ ನಾವೊಂದು ನ್ಯಾರೋ ಮೈಂಡೆಡ್ನೆಸ್ನ ತೋರಿಸ್ತೀವಿ. ಇದೇ ಮಾತನ್ನು 25 ವರ್ಷದ ಹಿಂದೆನೂ ಹೇಳಿದ್ದೆ. ನಾವು ಮಾರ್ವಾಡಿಗಳ ಹತ್ರ, ಗುಜರಾತಿಗಳ ಹತ್ರ ಕಲಿಬೇಕು, ನಮ್ಮ ಸಮಾಜಕ್ಕೆ ನಾನು ಅರ್ನ್ ಮಾಡಿದ್ದನ್ನು ಪುನಃ ವಾಪಸ್ ಕೊಡಬೇಕು. ಅಂತಹ ಒಂದು ಕಳಕಳಿಯ ಮಾತನ್ನು 25 ವರ್ಷಗಳ ಹಿಂದೆ ರಾಜಗೋಪಾಲ್ ಹೊಳ್ರ ಮನೆಯಲ್ಲಿ ಹೇಳಿದ್ದು ಇನ್ನೂ ನೆನಪಿದೆ ನನಗೆ. ಸೊ ಅದಾಗಬೇಕು. ಇನ್ನೂ ಒಂದು ಕಳಕಳಿಯ ವಿಷಯ ಏನಂದರೆ, ಇವ್ರು ಹೇಳ್ತಾರೆ ಎಂಟ್ರಪ್ರಿನರ್ಶಿಪ್. ನಾನೇನು ಎಂಟ್ರಪ್ರಿನರ್ಶಿಪ್ ಸೊಸೈಟಿಯವನು ಅಲ್ಲ, ನಾನು ನಮ್ಮ ಕುಟುಂಬವೂ ಸಹ ಎಂಟ್ರಪ್ರಿನರ್ಶಿಪ್ ಅಲ್ಲ. You too can do it ಅಂತ ನಮ್ಮ ಮನೆಯಲ್ಲಿ ಹಾಕ್ಕೊಳ್ಬೇಕು. ಯಾರನ್ನೋ ನೋಡಿ ಅವ ಮಾತ್ರ ಬಿಸ್ನೆಸ್ ಮಾಡಿ ದೊಡ್ಡ ಮನೆ ಮಾಡ್ತಾನೆ ಅದು ಇದು ಅಂತಲ್ಲ. You too can do it. ನನ್ನ ಬಗ್ಗೆ ಬರೆದಿರುವ ಒಂದು ಪುಸ್ತಕ, ಅದಕ್ಕೆ ಹೆಡ್ಡಿಂಗ್ಗೆ "You too can do it" ಅಂತ. ಅಂದರೆ every one of us, we acknowledge the knowledge of those children. Don't give them ಇದೇ ಆಗಬೇಕು ನೀನು, ಅದೇ ಆಗಬೇಕು ಅಂತಲ್ಲ. They can do wonders in this next 20 years of world, the progress. ವಿಶ್ವಗುರು ಆಗುತ್ತಾರೆ ಅಂತಾದರೆ ನಾವುಗಳು ವಿಶ್ವಗುರು ಆಗಬೇಕು. $3 trillion, $10 trillion ಆಗುತ್ತೆ. ನಾವು ಮೂರು ಪಾಲು ಕೆಲಸ ಮಾಡಬೇಕು. Three times we have to work more to make that $10 trillion. So ನಾನು ಹೇಳೋದಂದರೆ ಈ ಹುಡುಗರಿಗೆ, Be open. World is your playground. Better do that now. Don't think that I born to a small ಬಡ ಬ್ರಾಹ್ಮಣ ಅಂತ ತಲೆಯಲ್ಲಿ ತಿಳ್ಕೊಳ್ಬೇಡಿ. ದಯವಿಟ್ಟು you expand your thinking. ಇನ್ನೂ ಒಂದು ಕಳಕಳಿಯ ವಿಚಾರ ಅಂದರೆ, ಟೈಮ್ ಇಲ್ಲ, ನಾನು ಹೋಗ್ಬೇಕು ಇನ್ನೊಂದು ಕಡೆಗೆ. 25 ವರ್ಷ ನಾವು ಈ ಡಯಾಸಲ್ಲಿ ಬಂದು 20-20 ಜನಕ್ಕೆ ನಾವು ಪಾರಿತೋಷಕ ಕೊಟ್ಟಿದ್ದೀವಿ. That means ನಾನು ಫಸ್ಟ್ ಪಾರಿತೋಷಕ ಕೊಟ್ಟವರು ಇವಾಗ ಎಷ್ಟಾಗಿರ್ತಾರೆ? 15 ಪ್ಲಸ್ 25, 40 ವರ್ಷ ಆಗಿರುತ್ತೆ. ಇಲ್ಲಿ ನಾನು ನೋಡಿರೋದು ಅರ್ಧಕ್ಕರ್ಧ ಜನ ಹುಡುಗಿಯರು ಹುಡುಗರನ್ನ ಕರ್ಕೊಂಡು ಬಂದವರು ಮಾತ್ರ. 25 ಇಂಟು 25, 625 ಜನ ನಾವು ಸಮಾಜಕ್ಕೆ ಪಾರಿತೋಷಕ ಕೊಟ್ಟು ರೆಕಗ್ನೈಸ್ ಮಾಡಿದಂಥವ್ರು ಯಾರೂ ಇಲ್ಲೋ ಅಲ್ಲ ಅಂತ ಒಂದು ಕಳಕಳಿ ನನಗೆ. That is a very serious problem. ಇಂತಹ ಕೂಟಮ ಜಗತ್ತುಗಳು ಬರ್ಬೋದು, ಬಟ್ ನಾವು ತೋಡಿಕೊಳ್ಬೇಕು ಸಮಾಜಕ್ಕೆ. ನಾವು ತೋಡಿಕೊಳ್ಳದಿದ್ರೆ ನೀವೆಲ್ಲರೂ ಒಂದು ಕೂಪ ಮಂಡುಗಳಾಗಿರ್ತೀರಿ. 50 ವರ್ಷ ಆದಾಗ ನಿಮ್ಮನ್ನು ಯಾರೂ ರೆಕಗ್ನೈಸ್ ಮಾಡೋದಿಲ್ಲ. ನಿಮ್ಮ ಹತ್ರ ದುಡ್ಡಿರಬೇಕಾಗಿಲ್ಲ ರೆಕಗ್ನೈಸ್ ಮಾಡಬೇಕಾದ್ರೆ. ನೀವು ಜನತೆಯೊಟ್ಟಿಗೆ ಸೋಷಿಯಲ್ ಕನೆಕ್ಟ್ ಮಾಡ್ಕೊಳ್ಬೇಕು. ದಿವಸ 15 ನಿಮಿಷ ನಗಾಡ್ಕೊಂಡಿರ್ಬೇಕು. ನೀವು ಬೇರೆಯವರಿಗೆ ಪಂಕ್ತಿ ಆಗಬೇಕು ಅಂತ ಹೇಳಿ ನಾನು ಇದೆರಡು ಮೂರು ಶುಭ ಸಂದೇಶಗಳನ್ನು ಕೊಟ್ಟು ಕ್ಷಮೆ ಕೋರಿ ನಾನು ನಿಮ್ಮ ಹತ್ರ ಹೋಗ್ತೀನಿ.
ಅತ್ಯಂತ ಚಿಕ್ಕದಾಗಿ ಚೊಕ್ಕದಾಗಿ ಎಲ್ಲ ಯುವಕರನ್ನ ಬಡಿದೇಳಿಸುವಂತಹ ಮಾತುಗಳನ್ನು ಹೇಳಿದಂತಹ ಶ್ರೀಯುತ ಯಜ್ಞನಾರಾಯಣ ಹೇರಳೆ ಅವರಿಗೆ ನಮ್ಮೆಲ್ಲರ ಧನ್ಯವಾದಗಳು. ದಯಮಾಡಿ ನಮ್ಮ ಗೌರವವನ್ನು ಒಪ್ಪಿಸಿಕೊಂಡು ನಿಮ್ಮ ಕಾರ್ಯಕ್ರಮಕ್ಕೆ ತೆರಳಬೇಕು ಅಂತ ನನ್ನ ಕಳಕಳಿಯ ಪ್ರಾರ್ಥನೆ. ಅವರು ಹೇಳಿದಂತ "You too can do it", ಎಲ್ಲ ಸ್ಟೂಡೆಂಟ್ಸು ಎಲ್ಲರೂ ಕೂಡ ಒಂದ್ಸರಿ ಹೈಲೈಟ್ ಮಾಡಿ ಇಟ್ಕೊಳ್ಬೇಕು ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. You too can do it, you can make wonders, you make the world as your playground, not just your playground ಅಂತ ಹೇಳಿದ್ರು. ಅದನ್ನೆಲ್ಲ ಅಳವಡಿಸಿಕೊಳ್ಳೋಣ, ಮುಂಬರುವ ದಿನಗಳಲ್ಲಿ ಅತ್ಯುತ್ತಮವಾಗಿ ನಾವು ಕೂಡ ಸಾಧಿಸೋಣ ಅಂತ ಹೇಳ್ತಾ, ಇಂತಹ ಒಂದು ಹುರಿದುಂಬಿಸುವಂತಹ ಮಾತುಗಳನ್ನಾಡಿದಂತಹ ಶ್ರೀಯುತ ಯಜ್ಞನಾರಾಯಣ ಹೇರಳೆ ಅವರಿಗೆ ಮತ್ತೊಮ್ಮೆ ನಮ್ಮ ನಿಮ್ಮೆಲ್ಲರ ಅಭಿನಂದನಾ ಪೂರ್ವ ಚಪ್ಪಾಳೆ. Thank you, sir.